ನಮಸ್ಕಾರ ವೀಕ್ಷಕರೇ. ಸರ್, ಈಗ ರೆಗ್ಯುಲರಾಗಿ ನೀವು ದೇವಸ್ಥಾನ ವಿಚಾರಗಳನ್ನ ನೀಟಾಗಿ ತಿಳಿಸ್ತಾ ಇದ್ದೀರಾ. ಕೆಲವೊಂದು ಯಾವ ರೀತಿ ದೈವನಲ್ಲಿ ಪೂಜೆ ಮಾಡಬೇಕು, ಯಾವ ರೀತಿ ನಾವಲ್ಲಿ ಒಂದು ಪ್ರತಿಷ್ಠಾಪನೆ, ಈ ವಿಚಾರಗಳೆಲ್ಲ ತಿಳಿಸಿದ್ರಿ. ರೆಗ್ಯುಲರಾಗಿ ಮನೆಗಳಲ್ಲಿ, ಎಲ್ಲ ಮನೆಗಳಲ್ಲೂ ಕೂಡ ಒಂದು ಚಿಕ್ಕದಾಗಿ ದೇವ್ರ ಪೂಜೆ ಮಾಡ್ತಾರೆ. ಸೊ ದೇವಸ್ಥಾನದ ವಿಚಾರ ಬೇರೆ, ಈಗ ಮನೆ ವಿಚಾರಕ್ಕೆ ಬಂದಾಗ ಏನೂ ಇಲ್ಲಾಂದರೂ kalasa pratishapane ಎಲ್ಲ ಮನೆಗಳಲ್ಲಿ ಇರುತ್ತೆ. ಒಂದು ತೆಂಗಿನಕಾಯಿ ಎಲೆ ಎಲ್ಲ ಇಟ್ಟು ಒಂದು ಕಳಶದಲ್ಲಿ ತುಂಬ ನೀರಿಟ್ಟು ಒಂದು ಪೂಜೆ ಮಾಡೋದು ಸಾಮಾನ್ಯವಾಗಿ ಎಲ್ಲರ ಮನೆಗಳಲ್ಲಿ ಇದು ನಡೀತದೆ. ಸೊ ನಮ್ಮ ಈ sanatana dharma ಯಾರು ಫಾಲೋ ಮಾಡ್ತಾರೋ ಅವ್ರ ಮನೇಲಿ. ಸೊ ಈ kalasa pooje ಎಷ್ಟು ಮಹತ್ವವಾಗಿರುತ್ತೆ, ಅದರಿಂದ ಏನೆಲ್ಲ ದೈವದಿಂದ ಫಲ ನಮಗೆ ಸಿಗುತ್ತೆ. ಇವಾಗ ದೇವಸ್ಥಾನದಲ್ಲಿ ಹೋಗಿ ಪೂಜೆ ಮಾಡೋದು ಅದು ಒಂದು ಪೂಜೆನೇ, kalasa pratishapane ಮಾಡಿ ಪೂಜೆ ಮಾಡೋದು ಇದು ಪೂಜೆನೇ. ಈ ಪೂಜೆಯಿಂದ, kalasa ಪೂಜೆಯಿಂದ ಏನು ಫಲ ಪಡಿಬೋದು ಮತ್ತು ಇಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು, ಇಲ್ಲೇನಾದರೂ ಬೇರೆ ಥರದ ಏನಾದರೂ ವಿಚಾರಗಳಿದ್ದರೆ ಅವುಗಳನ್ನ ನಿಮ್ಮ ಅನುಭವದಲ್ಲಿರೋ ತಿಳಿಸ್ಕೊಡಿ.
ನಮಸ್ಕಾರ ವೀಕ್ಷಕರೇ. ಅರವಿಂದ್ ಸರ್ ಅವರು ಹೇಳ್ದಾಗೆ ದೇವಸ್ಥಾನಗಳಿಗೆ ಹೋಗಿ ಪೂಜೆ ಮಾಡೋದು ಬೇರೆ ಒಂದು ಭಾಗ, ಅದು ದಿನನಿತ್ಯ ಮಾಡೋಕ್ಕಾಗಲ್ಲ.
ಹೌದು.
ನೆನಪಿಗೆ ಬಂದಾಗ ಒಂದು ವಾರದಲ್ಲಿ, 15 ದಿನದಲ್ಲಿ, ತಿಂಗಳಿಗೆ ಹೋಗಿ ದೇವಸ್ಥಾನಗಳಿಗೆ ಹೋಗಿ ಪೂಜೆ ಮುಗಿಸಿ ಬರ್ಬೋದು. ಆದರೆ ನಮ್ಮ sanatana dharma, ಹಿಂದೂ ಧರ್ಮದಲ್ಲಿ ಪ್ರತಿನಿತ್ಯ ದೈವಾರಾಧನೆ ಇದೆ.
ಹೌದು.
ಪ್ರತಿನಿತ್ಯ ನಾವು ನೋಡಿದ ವಸ್ತುಗಳೆಲ್ಲ ನಮಗೆ ದೇವತೆಗಳೇ, ದೇವ್ರುಗಳೇ. ನಾವು ಪ್ರತಿಯೊಂದು ಬಳಸೋ ವಸ್ತುಗಳು ದೇವತೆಗಳೇ ನಮಗೆ. ಅದಕ್ಕಾಗಿಯೇ ನಾವು ನಮ್ಮ ಸನಾತನ ಧರ್ಮದಲ್ಲಿ ಆಯುಧ ಪೂಜೆ ಅಂತ ಮಾಡ್ತೀವಿ.
ಹೌದು.
ನಾವು ಬಳಸೋ ಪ್ರತಿಯೊಂದು ಚಾಕು ಇರ್ಬೋದು, ಒಂದು ವಸ್ತು, ಒಂದು ಫ್ಯಾನ್, ಒಂದು ಫ್ರಿಡ್ಜಿಂದನೂ ಕೂಡ ಪೂಜೆ ಮಾಡ್ತೀವಿ ನಾವು.
ಮಾಡ್ತೀವಿ.
ನಮ್ಮಲ್ಲಿ ಪ್ರತಿಯೊಂದು ವಸ್ತುನಲ್ಲೂ ದೇವರಿದೆ ಅನ್ನೋ ಭಾವ ನಮ್ಮದು. ಅದೇ ರೀತಿಯಾಗಿ ಮನೆಯಲ್ಲಿ ನಮ್ಮ ಹೆಣ್ಮಕ್ಳುಗಳು ಪೂಜೆ ಮಾಡ್ತಾರೆ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಮನೆಗಳಲ್ಲೂ ಹೆಣ್ಮಕ್ಳುಗಳೇ ಮನೆ ಪೂಜೆ ಮಾಡೋದು ಎಲ್ಲರ ಮನೆಯಲ್ಲೂ.
ಆಲ್ಮೋಸ್ಟ್ ಮಾಡ್ತಾರೆ.
ನಮ್ಮ ಹೆಣ್ಮಕ್ಳಿಂದ ನಮ್ಮ sanatana dharma ಉಳಿದಿದೆ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಯಾಕೆಂದರೆ ಗಂಡು ಮಕ್ಳು ಯಾವಾಗಲೂ ಒಂದು ಸಲ ದೇವಸ್ಥಾನಕ್ಕೆ ಹೋಗಿ ಬಟ್ಟೆ ಇಟ್ಕೊಂಬಂದು ಸುಮ್ಮನೆ ಆಗ್ತೀವಿ. ಹೆಣ್ಮಕ್ಳುಗಳಿಂದ ನಮ್ಮ ಈ ಧರ್ಮ ಉಳಿದಿದೆ ಅಂತ ನಾನು ಹೇಳೋಕ್ಕೆ ಹೆಮ್ಮೆ ಪಡ್ತೀನಿ. ಆದರೆ ಒಂದು ತಪ್ಪೇನು ನಡೀತಾ ಇದೆ ಅಂದರೆ ಅರವಿಂದ್ ಸರ್, ನಮ್ಮ ಜನ ಯಾವ ಸಮಯದಲ್ಲಿ ದೇವತೆ ಪೂಜೆ ಮಾಡಬೇಕು, ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ಮರೆತುಬಿಟ್ಟಿದ್ದಾರೆ.
ಹಾಂ. ಸೊ ಪೂಜೆ ಮಾಡೋದು ಗೊತ್ತು, ನಿಯಮಗಳು ಗೊತ್ತಿಲ್ಲ.
ವಿಧಾನ ಗೊತ್ತಿಲ್ಲ. ಮೊದಲಿಗೆ ಎದ್ದ ತಕ್ಷಣ ಒಂದು ಹೆಣ್ಣು ಮಗು ಮಲಗಿ ಎದ್ದರೆ ಮೈಲಿಗೆ. ಒಂದು ಹೆಣ್ಣು ಮಗು, ಒಂದು ಚಿಕ್ಕ ಮಗುವಿಂದ ದೊಡ್ಡ ಮಗು, ಅದು ಗಂಡಸು ಹೆಂಗಸು ಯಾರೇ ಮಲಗಿ ಎದ್ದರೂ ಮೈಲಿಗೆ ನಮ್ಮ ಧರ್ಮದಲ್ಲಿ.
ಓಕೆ.
ಎದ್ದ ತಕ್ಷಣ ಮೊದಲಿಗೆ ಶುದ್ಧಿಯಾಗಿ ಆ ನಂತರ ಬಂದು ದೇವ್ರ ಪೂಜೆ ಮೊದಲಿಗೆ ದೇವ್ರ ಪೂಜೆ ಮಾಡೋಕ್ಕೆ ಮುಂಚೆ ಅಗ್ನಿ ಪೂಜೆ ಮಾಡೋರು ನಮ್ಮ ಹಿರೀಕರು, ನಮ್ಮ ಅಜ್ಜಿಯವರೆಲ್ಲ ಏನು ಮಾಡೋರು, ಮೊದಲು ಎದ್ದು ಮುಖ ತೊಳ್ಕೊಂಡು ಬಂದು ಒಲೆ ಸಾರಿಸಿ ಒಲೆ ಹಚ್ಚೋದಕ್ಕೆ ಮುಂಚೆ ಪೂಜೆ ಮಾಡೋರು.
ಓಕೆ. ಹ್ಞೂ ಹ್ಞೂ ಹ್ಞೂ
ಮೈಲಿಗೆ ಆಗದೆ ಇರೋ ಒಬ್ಬ ದೇವ ಅಂದರೆ ಅದು ಅಗ್ನಿದೇವ,
ಓಕೆ. ಅಂದರೆ ಮೈಲಿಗೆ ಇದ್ದರೂ ಕೂಡ ಅಲ್ಲಿ ಶುದ್ಧಿ ಆಯಿತು, ಓಕೆ.
ಶುದ್ಧಿ ಆಗುತ್ತೆ ಅಂತ. ಈಗ ನಾವು ಗ್ಯಾಸ್ ಬಂದಿರೋದ್ರಿಂದ ಏನು ಮಾಡ್ತೀವಿ, ಒರೆಸೋದು ಸಾರಿಸೋದು ಎಲ್ಲ ಇಲ್ಲ.
ಇಲ್ಲ,
ರಾತ್ರಿನೇ ಒರೆಸಿದ್ದೀವಿ, ಇಲ್ಲ ನೆನ್ನೆ ಒರೆಸಿದ್ದೀವಿ ಅನ್ಕೊತೀವಿ, ಇರುತ್ತೆ ಅಂದ್ಬಿಟ್ಟು ಸೀದಾ ಬೆಳಗ್ಗೆ ಎದ್ದು ಗಂಡ ಎದ್ದೊಳೋದಕ್ಕೆ ಮುಂಚೆ ಕಾಫಿ ಕೊಡಬೇಕು.
ಅಲ್ಲ, ಕ್ಲೀನಾಗೇ ಇರುತ್ತೆ ಆಲ್ಮೋಸ್ಟ್. ಹೌದು
ಅದಕ್ಕೋಸ್ಕರ ಸೀದಾ ಅಡುಗೆ ಮನೆಗೆ ಹೋಗ್ಬಿಟ್ಟು ಕಾಫಿ ಮಾಡಿಬಿಟ್ಟು ಅವರು ಒಂದು ಗ್ಲಾಸ್ ಕೊಟ್ಟು ತಂದು ಮನೆಗಿರೋರಿಗೆಲ್ಲ ಕೊಟ್ಬಿಟ್ಟು ಅವ್ರ ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಯಾಕೆಂದರೆ ಅದು ಅವ್ರ ಧರ್ಮ, ಸತಿ ಧರ್ಮ ಅವ್ರು ಪ್ರಾರಂಭ ಮಾಡ್ತಾರೆ,
ಹೌದು. ಎಲ್ಲರ ಮನೆಯಲ್ಲಿ ಸಾಮಾನ್ಯವಾಗಿ ನಡೆಯುವ ಒಂದು ಪ್ರೋಸೆಸ್ ಇದು.
ಪ್ರತಿ ಸ್ಟಾರ್ಟ್ ಮಾಡ್ತಾರೆ. ಆದರೆ ಹೆಣ್ಮಕ್ಳುಗಳು ಮೊದಲಿಗೆ ಮಾಡಬೇಕಿರೋದು ಶುದ್ಧಿಯಾಗಿ ಎದ್ದ ತಕ್ಷಣ ಶುದ್ಧಿಯಾಗಿ ಎದ್ದೇಳೋದು 10 ನಿಮಿಷ ಮುಂಚೆ ಎದ್ದೇಳಿ, ಕಾಫಿ ಮಾಡಿಕೊಡೋ ಟೈಮಿಂಗಿಂತ 10 ನಿಮಿಷ ಮುಂಚೆ ಎದ್ದು ಸ್ನಾನ ಮುಗಿಸಿ, ಇಲ್ಲ ಮುಖ ತೊಳ್ಕೊಂಡಾಗಲಿ ಬಂದು ದೇವ್ರ ಮನೆಗೆ ಬಂದು ನೀವೇನು kalasa ಹೂಡ್ತೀರಾ ಮೊದಲಿಗೆ ಪ್ರತಿಯೊಬ್ಬರು ಮನೆಯಲ್ಲೂ ಇವತ್ತು ತೆಂಗಿನಕಾಯಿ ಇಟ್ಟು kalasa ಪೂಜಿಸ್ತಾ ಇದ್ದೀವಿ.
ಹ್ಞೂ ಆಲ್ಮೋಸ್ಟ್.
ನಮಗದು ಕುಲದೇವತೆ ಆಗ್ಬೋದು, ಇಲ್ಲ ಲಕ್ಷ್ಮಿ, ಯಾರನ್ನ ಬೇಕಾದರೂ ಭಾವಿಸ್ಬೋದು ಅದರಲ್ಲಿ. ಆ ಕಳಸದಲ್ಲಿ ಯಾರನ್ನ ಬೇಕಾದ್ರೂ ಆಹ್ವಾನ ಮಾಡ್ಬೋದು, ಭಾವಿಸ್ಬೋದು ನಾವು ಅದರಲ್ಲಿ.
ಹ್ಞೂ
ಅದಿರೋದಕ್ಕೆ ಮೊದಲಿಗೆ ನೇಮ ಇದೆ. ಯಾವುದೇ ದೇವತೆಗಳು, ನಾನು ನಿಮಗೆ ಹೇಳಿದೆ, ದೇವಸ್ಥಾನದಲ್ಲಿ ದೇವರು ಅನ್ಬೇಕಂದ್ರೆ ಚಕ್ರಸ್ಥಾಪನೆ ಬೇಕು.
ಬೇಕು.
ಚಕ್ರಸ್ಥಾಪನೆ ಇದ್ದರೆ ದೇವರು, ಇಲ್ಲಾಂದರೆ ಖಾಲಿ ಗೊಂಬೆ.
ಹ್ಞೂ
ಅದೇ ರೀತಿ ನೀವು kalasa ಸ್ಥಾಪನೆ ಮಾಡಿದ್ರೆ ಕಳಸಕ್ಕೆ ದೇವತೆಗಳನ್ನ ಆಹ್ವಾನ ಮಾಡ್ಕೊಳ್ಳೋಕೆ ಎಲ್ಲರ ಮನೆಯಲ್ಲೂ ಸಾಧ್ಯನಾ?
ಕಷ್ಟ,
ಎಲ್ಲರ ಮನೆಗೂ ಬ್ರಾಹ್ಮಣರುಗಳನ್ನ ಕರೆಸಿ, ಇಲ್ಲಾದಂಥ ತಿಳಿದಂಥ ಪುರೋಹಿತರುಗಳನ್ನ ಕರೆಸಿ ದೇವತೆನ ಆಹ್ವಾನ ಮಾಡ್ಕೊಳಕ್ಕಾಗತ್ತಾ?
ಆಗಲ್ಲ.
ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಅದಕ್ಕೊಂದು ಬೇರೆ ದಾರಿ ಇದೆ. ನಮ್ಮ ಸನಾತನ ಧರ್ಮದಲ್ಲಿ ನನ್ನ ಹತ್ರ ಇರೋ ಗ್ರಂಥದಲ್ಲಿದೆ.
ಹ್ಞೂ
ಪ್ರತಿಯೊಂದು ಮನೇಲೂ ಪೂಜೆ ಮನೇಲಿ ದೇವರ ಮನೇಲಿ kalasa ಹೂಡಿದ್ರೆ ಆ ಕಳಸದ ಕೆಳಗಡೆ ಒಂದು ಚಕ್ರ ಸ್ಥಾಪನೆ ಮಾಡಬೇಕು.
ಹ್ಞೂ
ಅಂದರೆ ಈ ಥರ ದೇವತೆಗಳಿಗೆ ಮಾಡಿದ ರೀತಿ ಅಲ್ಲ, ಒಂದೇ ತಗಡು, ಅದ್ರ ಕೆಳಗಡೆಗೆ ಬೀಜಾಕ್ಷರಗಳಾಕಿ ಅದಕ್ಕೊಂದು ಮಂಡಲ ಇರುತ್ತೆ, ಮಂಡಲ ಹಾಕಿ ಆ ಚಕ್ರ ಸ್ಥಾಪನೆನ, ಇಲ್ಲ ಒಂದು ಮಣೆ, ಏನು ದೇವ್ರ ಮನೆಯಲ್ಲಿ kalasa ಕೂರ್ಸೋಕೆ ಒಂದು ಮಣೆ ಅಂತ ಏನು ಮಾಡ್ತೀವಿ, ಆ ಮಣೆ ಮೇಲಾದರೂ ಕೆತ್ತನೆ ಮಾಡ್ಬೋದು.
ಹ್ಞೂ ಹ್ಞೂ ಓಕೆ.
ಇಲ್ಲ ಒಂದು ರೇಕು, ಒಂದು ತಾಮ್ರದ್ದಾಗ್ಬೋದು, ಪಂಚಲೋಹದ್ದಾಗ್ಬೋದು, ಬೆಳ್ಳಿ, ಬಂಗಾರ, ಅವ್ರ ಶಕ್ಷಾನುಸಾರ ಆ ತಗಡನ್ನು ಬರ್ಸಿ ಆ ಕಳಸದ ಕೆಳಗಡೆ ಅದನ್ನು ಪ್ರತಿಷ್ಠಾಪನೆ ಮಾಡಿ ಅದ್ರ ನಂತರ ಅದ್ರ ಮೇಲೆ ದೇವತೆಯನ್ನು ಪ್ರತಿಷ್ಠಾಪನೆ ಮಾಡಬೇಕು ಕಳಸನ.
ಓಕೆ.
ಆ ನಂತರ ನೀವು ದೇವ್ರನ್ನ ನಾನು ಹೇಳಿದ್ನಲ್ಲ ಶುದ್ಧಿಯಾಗಿ ಬಂದು ಪೂಜೆ ಮಾಡಿಸಿದ್ರೆ ನೀವು ಮನೆಯಲ್ಲಿ ಕೂತು ದಿನ ಏನು ಪ್ರಾರ್ಥನೆ ಮಾಡ್ತೀರಿ ಆ ಸಂಕಲ್ಪ ದೊರಕುತ್ತೆ, ಅದ್ರ ಫಲ ನಡೆಯುತ್ತೆ, ಅದ್ರ ಫಲ.
ಹ್ಞೂ ಸೊ ಅದು ನಡೆಯುತ್ತೆ, ನೆರವೇರುತ್ತೆ. ಅಂದರೆ ನಾವು ಅಲ್ಲೇ ಒಂದು ಪ್ರೇಯರ್, ಅಂದರೆ ದೇವಸ್ಥಾನಕ್ಕೆ ಹೋಗಿ ಏನು ಪ್ರಾರ್ಥನೆ ಮಾಡಿ ನಮ್ಮದು ಈ ಥರ ಒಂದು ಸಮಸ್ಯೆ ಐತೆ ಅಂತ ನಾವು ಕೇಳ್ಕೊತೀವಿ, ಬೇಡ್ಕೋತೀವಿ. ಸೊ ಇಲ್ಲೇ ಅದನ್ನು ಮಾಡ್ಬೋದಾಯಿತು.
ಖಂಡಿತ ಮಾಡ್ಬೋದು. ಮೊದಲಿಗೆ ಮನೇಲೇ ದೇವರು, ಮನೆ ದೇವರು ಅಂತ ನಾವು ಕೂಗೋದೇ ಅದಕ್ಕೋಸ್ಕರ. ನಿಮ್ಮ ಮನೆ ದೇವರು ಎಲ್ಲಿದೆ, ಯಾವ ದೇವರು ನಿಮ್ಮ ಮನೆ ದೇವರು, ಕುಲ ದೇವರು ಯಾವುದು ಅಂತ ಕೇಳ್ತೀವಲ್ಲ, ಅದನ್ನೇ ಮನೇಲಿ ಪ್ರತಿಷ್ಠಾಪನೆ ಮಾಡ್ಕೊಂಡಿರೋದು ನಾವು.
ಹ್ಞೂ
ದೇವಸ್ಥಾನಕ್ಕೆ ಯಾವಾಗಲೂ ಹೋಗೋಕ್ಕಾಗಲ್ಲ ಅಂತ ಅದನ್ನು ಕಳಸದಲ್ಲಿ ಆಹ್ವಾನ ಮಾಡಿರ್ತೀವಿ.
ಹ್ಞೂ ಹ್ಞೂ
ಕಳಸದಲ್ಲಿ ಆಹ್ವಾನ ಮಾಡಿದಾಗ ಏನಾಗುತ್ತೆ, ಕೆಲವು ಜನ ತಪ್ಪು ತಪ್ಪಾಗಿ ಯಾವ್ದು ಎಲೆ ಸಿಕ್ಕುತ್ತೋ ಆ ಎಲೆ ಎಲ್ಲ ಇಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಥರ ಎಲೆ ಎಲ್ಲ ಇಡಬಾರ್ದು. ಏನು ನಮ್ಮ ಸನಾತನ ಧರ್ಮದಲ್ಲಿ ವೀಳ್ಯದೆಲೆಗೆ ಆದಂಥ ಮಹತ್ವ ಇದೆ, ಆ ವೀಳ್ಯದೆಲೆನೇ ಇಡಬೇಕು.
ಹೌದು. ಹ್ಞೂ
ಅದ್ರ ತುಂಬ ಶುದ್ಧವಾದ ಗಂಗೆ ತುಂಬಬೇಕು, ಚೊಂಬಿನಲ್ಲಿ ಗಂಗೆ ತುಂಬಿ ಅದ್ರ ಮೇಲೆ ಕಾಯಿ ಕುಂಡ್ರಿಸಿ kalasa ಸ್ಥಾಪನೆ ಮಾಡ್ಕೋಬೇಕು.
ಹ್ಞೂ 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 ಹ್ಞೂ
ಮಾಡ್ಕೊಳಕ್ಕೆ ಮುಂಚೆ ನಾನು ಹೇಳಿದ ರೀತಿ ಈ ಚಕ್ರನ ಅದ್ರ ಕೆಳಗಡೆ ಇಟ್ಟು ಪೂಜಿಸ್ಬೇಕು.
ಓಕೆ.
ಇಲ್ಲಾಂದರೆ ಆ ಕಳಸಕ್ಕೆ ಶಕ್ತಿ ಇಲ್ಲ, ನೀವು ಬೇಡಿದ್ದು ಹೆಂಗೆ ಕೊಡುತ್ತೆ
ಸೊ ಸುಮ್ಮನೆ ಪೂಜೆ ಆಯಿತು ಅಂತ ಒಂದು ಪ್ರೋಸೆಸ್ ಕಾಣಿಸುತ್ತೆ, ಅಲ್ಲಿಂದ ಏನು ಫಲ ಸಿಗಲ್ಲ.
ಅಷ್ಟೇ. ಅಲ್ಲಿ ಪಾಸಿಟಿವ್ ಎನರ್ಜಿ ಅನ್ನೋದು ಕೇಂದ್ರೀಕೃತ ಆಗಲ್ಲಲ್ಲ, ಅಲ್ಲಿಗೆ ಒಂದು ಏನಾದರೂ ಒಂದು ಶಕ್ತಿ ಬಂದು ಆವರಿಸ್ಬೇಕಲ್ಲ ಅಲ್ಲಿ ದೇವ್ರ ಮನೆಗೆ.
ಹ್ಞೂ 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 ಹೌದು.
ಈಗ ದೇವಸ್ಥಾನ ಕಟ್ಟಬೇಕಾದ್ರೆ ಭೂಮಿ ಪರೀಕ್ಷೆ ಮಾಡ್ತೀವಿ, ಅಲ್ಲಿ ಏನೇನು ಬೇಕು ಪರೀಕ್ಷೆ ಮಾಡಿ, ಯಾರೋ ಸಾಧಕರು ಬಂದು ಅದಕ್ಕೆ ಏನೇನು ಬೇಕು ಎಲ್ಲ ಪ್ರಯೋಗಗಳು ಮಾಡ್ತಾರೆ.
ಹ್ಞೂ
ನಾವು ಪ್ರತಿಯೊಂದು ಮನೆಯಲ್ಲೂ ಅದೆಲ್ಲ ಮಾಡೋಕ್ಕಾಗಲ್ಲ.
ಕಷ್ಟ ಐತೆ.
ಈಗ ಏನು ಪಾಸಿಟಿವ್ ಎನರ್ಜಿ, ದೈವಿ ಶಕ್ತಿ ಅಂತ ಏನಿದೆ, ಆ ಶಕ್ತಿನ ನಾವು ತಗೊಂಬಂದು ನಮ್ಮ ಮನೇಲಿ ಕ್ರೋಢೀಕರಿಸ್ಬೇಕಂದ್ರೆ ಇಂಥದ್ದು ಯಾವುದಾದ್ರೂ ಒಂದಿರಬೇಕು,
ಹ್ಞೂ ಸೊ ಯಂತ್ರ ಬೇಕಲ್ಲಿ.
ಖಂಡಿತ ಬೇಕು. ಯಂತ್ರಶಕ್ತಿ ಇಲ್ಲದೆ ಯಾವುದೂ ಇಲ್ಲ, ಮಂತ್ರಶಕ್ತಿ ಯಂತ್ರಶಕ್ತಿ ಇಲ್ಲದೆ ಯಾವುದೂ ಇಲ್ಲ.
ಹ್ಞೂ ಹ್ಞೂ
ಮಂತ್ರಶಕ್ತಿಗೆ ಹೋಲಿಕೆ ಮಾಡಬೇಕಂದ್ರೆ ಇವತ್ತು ಎಷ್ಟೋ ಹೆಣ್ಮಕ್ಳುಗಳು ಲಲಿತ ಸಹಸ್ರನಾಮ ಪಠಣ ಮಾಡ್ತಾರೆ, ಅದರಿಂದ ಎಷ್ಟು ಪ್ರಯೋಜನ ಆಗಿದೆ.
ಮಾಡ್ತಾರೆ. ಹ್ಞೂ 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 ಹನುಮಾನ್ ಚಾಲೀಸು.
ರುದ್ರಚಮಕ ಮಾಡ್ತಾರೆ, ಹನುಮಾನ್ ಚಾಲೀಸ್ ಮಾಡ್ತಾರೆ, ಮೃತ್ಯುಂಜಯ ಮಂತ್ರ ಹೇಳ್ತಾರೆ, ಗಾಯತ್ರಿ ಮಂತ್ರ ಹೇಳ್ತಾರೆ, ತುಂಬ ಇದೆ.
ಹಾಂ, ಹೇಳ್ತಾರೆ, ಗಾಯತ್ರಿ ಮಂತ್ರ.
ಅದರಲ್ಲಿ ಮಂತ್ರಕ್ಕೆ ಆದಂಥ ಶಕ್ತಿ ಬೇರೆ ಇದೆ, ಯಂತ್ರಕ್ಕೆ ಆದಂಥ ಶಕ್ತಿ ಬೇರೆ ಇದೆ. ಈ ಎರಡೂ ಒಂದೇ ಕಡೆ ಸಮಾಗಮ ಆದಾಗ ನೀವು ಕೇಳಿದ ಫಲ ಕೊಡುತ್ತೆ. ಈಗ ನೀವು ಕೂತು ಲಲಿತ ಸಹಸ್ರನಾಮ ಮಾಡ್ತಾ ಇದ್ದೀರಾ ಅಂದರೆ ಅಲ್ಲೊಂದು ಯಂತ್ರ ಇದೆ, ಅಲ್ಲಿ ಆ ಶಕ್ತಿ ಕ್ರೋಢೀಕೃತವಾಗೈತೆ ಅಂದರೆ ನೀವು ಕೇಳಿದಂಥ ಬೇಡಿಕೆನ ಈಡೇರಿಸ್ತಾರೆ.
ಹ್ಞೂ
ನಾವು ನಾರ್ಮಲ್ಲಾಗಿ ಸುಮ್ಮನೆ ಒಂದು ಮಾವಿನ ಪತ್ರೆ ಇಟ್ಟು ಒಂದು kalasa ಹೂಡಿ ಪೂಜೆ ಮಾಡಿದ್ರೆ ಅದರಿಂದ ಯಾವುದೇ ಫಲ ಇಲ್ಲ, ವ್ಯರ್ಥ.
ಹ್ಞೂ ಸೊ ಅದು ವ್ಯರ್ಥ. ಹ್ಞೂ
ಅದಕ್ಕೆ ಆದಂಥ ಯಂತ್ರಗಳು ಸಪ್ರೇಟ್ ಇದೆ.
ಹ್ಞೂ ಹ್ಞೂ ಸೊ ಇದನ್ನು ಅವ್ರಾಗ ಅವರೇ ಮಾಡ್ಕೋಬೇಕು ಅಂದರೆ ಅದನ್ನು ಮಾಡ್ಕೊಳ್ಳೋಕೆ ಸಾಧ್ಯನಾ, ಇಲ್ಲ ಬೇರೆ ಯಾರಾದರೂ ಸಹಾಯ ಬೇಕಾ?
ಅದು ಯಂತ್ರಗಳನ್ನ ಅವ್ರ ಕೈಲೇ ಬರೆದ್ರೂ ಕೂಡ ಸಿದ್ಧಿ ಮಾಡಬೇಕಲ್ಲ, ಅದನ್ನು
ಹ್ಞೂ ಸಿದ್ಧಿ ಮಾಡಬೇಕಾದ್ರೆ ಮತ್ತೊಬ್ಬರ ಸಹಾಯ ಬೇಕು.
ಶುದ್ಧಿ ಮಾಡಲೇಬೇಕು. ಅದನ್ನು ಯಂತ್ರ ಶುದ್ಧಿ, ಮಂತ್ರ ಶುದ್ಧಿ ಅಂತ ನಾನು ಮೊದಲಿಗೆ ಹೇಳ್ದಂತೆ ಶುದ್ಧಿ ಮಾಡಲೇಬೇಕು.
ಹ್ಞೂ
ಶುದ್ಧಿ ಆದ ನಂತರ ಅದು ಸಿದ್ಧಿ ಆಗಿರೋರ ಕೈಲಿ ಅದಕ್ಕೆ ಏನಿದೆ, ಜೀವ ಕೊಟ್ಟರೆ ಶಕ್ತಿ ಬರುತ್ತೆ.
ಹ್ಞೂ
ಅದಂತ ತಿಳಿದಿರೋರು ಯಾರಿದ್ದಾರೆ, ಇದ್ರ ಬಗ್ಗೆ ಗೊತ್ತಿರೋರ ಹತ್ರ ಹೋಗಿ ಅದನ್ನು ಪಡ್ಕೋಬೋದು. ಇಲ್ಲಾಂದರೆ ನಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿದ್ರೆ ಏನೈತೆ ನಾವು ಮಾಡಿಕೊಡ್ತೀವಿ.
ಸೂಪರ್. ಸೊ ವೀಕ್ಷಕರೇ, ಇದೊಂದು ರೆಗ್ಯುಲರ್ಗಿ ಎಲ್ಲ ಮನೆಗಳಲ್ಲೂ ಕೂಡ kalasa pratishapane ಮಾಡೋದು, ಪೂಜೆ ಮಾಡೋದು ಇದು ಸಾಮಾನ್ಯ. ಪ್ರತಿಯೊಬ್ಬರ ಮನೆಯಲ್ಲೂ ನಾವು ಇದನ್ನು ನೋಡ್ತೀವಿ. ಬಟ್ ಅಲ್ಲಿ ಒಂದು ವಿಧಾನ ಇರುತ್ತೆ. ಆ ವಿಧಾನನ ಅನುಸಾರ ಮಾಡಿದ್ರೆ ನೀವು ಮಾಡೋ ಪೂಜೆ ಮತ್ತಷ್ಟು ಫಲ ನಿಮ್ಗೆ ಸಿಗುತ್ತೆ. ನೀವು ಪೂಜೆಯಿಂದ ನಿಮ್ಮ ಕುಟುಂಬಕ್ಕಾಗ್ಬೋದು, ನಿಮ್ಮ ಒಂದು ಟೋಟಲ್ ಏನು ನಿಮ್ಮ ಒಂದು ಸಂಕಷ್ಟಗಳಿರುತ್ತೆ ಅದನ್ನು ಪರಿಹಾರ ಮಾಡ್ಕೊಳ್ಳೋಕೆ ಒಂದು ದಾರಿಗಳು ಸಿಗ್ಬೋದು. ಬಟ್ ಒಳ್ಳೆಯದಾಗುತ್ತೆ. ಸೊ ಅದನ್ನು ಮಾಡೋ ರೀತಿಯಲ್ಲಿ ಮಾಡಬೇಕು ಅನ್ನೋ ವಿಚಾರ. ಸೊ ಅದನ್ನು ತಿಳಿಸ್ಕೊಟ್ಟಿದ್ದಾರೆ. ಅವಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಅನುಮಾನಗಳಿದ್ದರೆ ಅದನ್ನು ಡೈರೆಕ್ಟಾಗಿ ನೀವು ಅವ್ರ ಫೋನ್ ನಂಬರ್ ಕೊಟ್ಟಿರ್ತೀವಿ, ಅವ್ರ ಜೊತೆ ನೀವು ಮಾತಾಡ್ಬೋದು. ಸೊ ಅವಕ್ಕೆ ಅವರು ಅವ್ರ ಕೈಲಾಗಿದ್ದೊಂದು ಪರಿಹಾರಗಳು ಅವ್ರು ಕೊಡ್ತಾರೆ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಸೊ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.
ನಮಸ್ತೆ ವೀಕ್ಷಕರೇ.